ಒಬ್ರಿಗಾದ್ರೆ
ಒಬ್ರಿಗಾದ್ರೆ ಒಂದು 4-5 ಮೆಣಸಿನ್ಕಾಯಿ ಹುರ್ಕೊಬೇಕು.
ಹುರಿದಿರೋದ?
ಹುರ್ಕೊಂಡು ಮಡಗಿದ್ದೀನಿ ನಾನು, ಆಲೇ ಒಂದು ಡಬ್ಬಕ್ಕೆ ತುಂಬಿಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು ಇಷ್ಟು, ಒಂದು 10 ಇಲ್ಕ ಹಾಕಿದ್ರೆ ಸಾಕು ಚಟ್ನಿಗೆ. ಪೌಡ್ರೂ ಇದೇ ಥರ ಮಾಡ್ಕೊಳ್ಳೋದು.
ಬೆಳ್ಳುಳ್ಳಿ ಜಾಸ್ತಿನೇ ತಿನ್ನಬೇಕಲ್ವ?
ಬೆಳ್ಳುಳ್ಳಿ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು. ಹುಣ್ಸೆಹಣ್ಣು ಒಂದು ಎಲೆ ಅಷ್ಟು ಹಾಕಿದ್ರೆ ಸಾಕು. ಒಬ್ರಿಗೆ ಇಷ್ಟು ಒಂದು ಟೈಮ್ಗಾದರೆ ಇಷ್ಟು ಸಾಕು ಬಾಣಂತಿಗೆ ಅನ್ನ ತಿನ್ನೋಕ್ಕೆ. ಇಷ್ಟು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಕೊಬ್ಬರಿ, ಇದು ಕೊಬ್ಬರಿನ ತುರಿದು ಇಟ್ಕೊಂಬಿಟ್ಟಿರ್ತೀನಿ ನಾನು ಹೆಚ್ಚಾಗಿ ಸ್ವಲ್ಪ, ಯಾವಾಗಲೂ ಕೆಲಸ ಮಾಡೋಕೆ ತುರಿಯೋಕ್ಕಾಗಲ್ಲ ಅಂದ್ಬಿಟ್ಟು.
ಕೊಬ್ಬರಿ.
ಮತ್ತು ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಒಂದು ಇಷ್ಟು ಉಪ್ಪು ಹಾಕ್ಬಿಟ್ಟು ಇದಕ್ಕೆ ಬಿಸಿನೀರು ಹಾಕಬೇಕು. ಬಾಣಂತಿ ತಿನ್ನೋದಲ್ವಾ, ತಣ್ಣೀರು ಹಾಕ್ಬಾರ್ದು, ಬಿಸಿನೀರು ಹಾಕಬೇಕು. ಎಷ್ಟು ಬೇಕಷ್ಟು ನೀರು ಬಿಸಿನೀರು ಹಾಕ್ಕೊಂಡು ಮಿಕ್ಸಿಲಿ ರುಬ್ಬಿಡೋದು. ಅನ್ನ ಮಾಡಿಬಿಟ್ಟು ಅನ್ನಕ್ಕೆ ಹಾಕೊಂಡು ತಿನ್ನೋದು.
ಚೂರು ತುಪ್ಪ ಹಾಕ್ಕೊಬೋದು.
ತುಪ್ಪ ಹಾಕ್ಕೊಬೇಕು. ಹಾಕೊಂಡು ತುಪ್ಪ ಹಾಕೊಂಡ್ರೆ ಏನಾಗಲ್ಲ, ಮಿದ್ಕೊಂಡು ತಿನ್ನೋದು. ಎಣ್ಣೆ ಯಾವತ್ತೂ 3 ತಿಂಗಳ ತನಕ ತಿನ್ನಲ್ವಲ್ಲ.
ಎಣ್ಣೆನ?
ಕಡಲೆಕಾಯಿ ಎಣ್ಣೆ ಏನಕ್ಕೂ ಹಾಕಲ್ಲ ನಾವು.
ಕಡಲೆಕಾಯಿ ಎಣ್ಣೆ ಹಾಕಂಗಿಲ್ಲ.
ಹಾಕಂಗೂ ಇಲ್ಲ. ಹಾಕಿದ್ರೆ ಅವಾಗೆಲ್ಲ ಜಾಸ್ತಿ ಬೋಂಡ ಬಜ್ಜಿ ಎಲ್ಲ ತಿಂದರೆ ಕಡಲೆಕಾಯಿಲಿ ಬೋಂಡನೂ ತಿನ್ನಬಾರ್ದು, ಬಜ್ಜಿ ತಿನ್ನಬಾರ್ದು, ಏನು ಎಣ್ಣೆ ಪದಾರ್ಥ ನಾವು ಬಂದಾಗ ಏನೋ ಮಾಡಿದ್ದೀವ ಅದು ತಿಂದರೆ ಎಲ್ಲ ಕಡಲೆಕಾಯಿ ಎಣ್ಣೆ ಒಬ್ಬೊಬ್ರಿಗೆ ಹಿಡಿದಿಲ್ದವ್ರಿಗೆ ಏನೋ ಬಿಳಿ ಬಿಳಿ ತನ್ನತ್ತುತ್ತೆ ಅನ್ನೋರಲ್ಲ, ಆ ಥರ ಆಗ್ಬಿಡುತ್ತಂತೆ.
ಹ್ಞೂ ಹ್ಞೂ ಏನು ಹ್ಞೂ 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 ಹ್ಞೂ
ಅವಾಗ ನಮ್ಮ ಕಡೆ ಏನು ಎಣ್ಣೆಲಿ ತಿಂದು ತಿಂದು ಅದೆಂಥದ್ದು ಎಮ್ಮ ಆಗಿತ್ತು ನಮ್ಮೂರಲ್ಲೊಂದು,
ಹ್ಞೂ
ಅದೇನೋ ಅವ್ರ ಹೆಸರು ಎಲ್ಲ ಮರ್ತೇ ಹೋಗೈತೆ ನನಗೆ.
ಇದು ಕೊತ್ತಂಬರಿ ಸೊಪ್ಪು ಹಾಕಂಗಿಲ್ವಾ?
ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಹೆಂಚಿ ಮೇಲೆ ಹುರಿದ್ಬಿಟ್ಟು ಹಾಕಬೇಕು, ಇಲ್ಲಾಂದರೆ ಹಾಕ್ಲಿಲ್ಲ ಅಂದರೂ ಆಗುತ್ತೆ.
ಹಾಕಬೇಕು, ಇಲ್ಲಾಂದರೆ
ಬಾಣಂತಿಗಲ್ವಾ.
ಶೀತ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು ಶೀತ ನೆಗಡಿ ಅಂತಾರೆ, ಆಮೇಲೆ ಅದು ಪಿತ್ತನೂ ಅಂತಾರೆ ಕೊತ್ತಂಬರಿ ಸೊಪ್ಪು.
ಹ್ಞೂ ಹ್ಞೂ ಹ್ಞೂ
ಈಗ ಅನ್ನ ಬಸ್ಬಿಟ್ಟು ತಿನ್ನೋದು ಇದಕ್ಕೆ ತುಪ್ಪ ಹಾಕ್ಕೊಂಡು.
ಹ್ಞೂ ಹ್ಞೂ ಹಂಗೆ ತಿಂದರೆ ಚೆನ್ನಾಗಿರುತ್ತೆ.
ಒಬ್ರಿಗೆ ನೋಡು ಹಂಗೆ ತಿಂದರೂ ಆಗುತ್ತೆ, ತುಪ್ಪ ಹಾಕ್ಕೊಂಡ್ಲೇಬೇಕು ಅಂತೇನಿಲ್ಲ.
ಹ್ಞೂ
ಏನಾದರೂ ಇನ್ನೂ ಟೇಸ್ಟ್ ಚೆನ್ನಾಗಿರಬೇಕು ಅಂದರೆ ಬಾಣಂತಿಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಇದು ಹಾಕ್ಕೊಂಡು ಮಿದ್ಕೊಂಡು ತಿನ್ಕೊಬೇಕು, ಗಮ್ ಅಂತಿರ್ತದೆ.
ಹ್ಞೂ ಹ್ಞೂ ಇರು ಒಂದು ನಿಮಿಷ. ಹ್ಞೂ
ಇದು ಕುದಿಸಂಗಿಲ್ವಲ್ಲ, ಬಿಸಿ ಮಾಡೋಂಗಿಲ್ವಲ್ಲ, ಅದಕ್ಕೆ ಬಿಸಿನೀರು ಕೈಸಲ್ಲಿ ರುಬ್ಕೊಬೇಕು, ಬಿಸಿನೀರಲ್ಲಿ ರುಬ್ಕೊಬೇಕು.
ಹ್ಞೂ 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 ತಣ್ಣೀರು ಹಾಕಂಗಿಲ್ಲ.
ಹ್ಞೂ ಹ್ಞೂ
Hi viewers, ನಮಸ್ತೆ. Welcome back to my YouTube channel Shree topics. ನನ್ನ ಇನ್ನೊಂದು ದಿನಕ್ಕೆ ಸ್ವಾಗತ. ಇವತ್ತು ನಾನು ಸ್ನಾನಕ್ಕೆ ಅಂತ ನಮ್ಮಮ್ಮ ಬೇವಿನ ಸೊಪ್ಪನ್ನ ರುಬ್ಬಿ ಕೊಟ್ಟಿದ್ರು. ಇದಕ್ಕೆ ಅರಿಶಿನನೂ ಹಾಕ್ಬಿಟ್ಟು ಕೆಲವೊಬ್ರು ಹಚ್ಕೊಂತಾರೆ. ನಮ್ಮಮ್ಮಂಗೇನು ಅರಿಶಿನ ಹಾಕಿ ಕೊಡ್ತಾರಲ್ವಂತೆ ಅವ್ರ ಕಡೆ. ಸೊ ನನಗೂ ನನ್ನ ಫೇಸ್ಗೆ ಅರಿಶಿನ ಹಾಕಿದ್ರೆ ಆಗಲ್ಲ, ಅದಕ್ಕೋಸ್ಕರ ನಾನು ಹಾಕಿಸಿಲ್ಲ. ಈಗ ಅರಿಶಿನ ಯೂಸ್ ಮಾಡ್ತಾರೆ ಬೇವಿನ ಸೊಪ್ಪು ಜೊತೆ. ಬರೀ ಪ್ಲೇನ್ ಬೇವಿನ ಸೊಪ್ಪಲ್ಲೇ ನಮ್ಮಮ್ಮ ಅವರು ಸ್ನಾನಕ್ಕೆ ಯೂಸ್ ಮಾಡ್ತಿದ್ರಂತೆ, ಹಾಗೆ ನನಗೂ ಕೊಟ್ಟರು, ನಾನು ಅದನ್ನೇ ಯೂಸ್ ಮಾಡಿದೆ. ಅದಾದಮೇಲೆ ತಲೆ ಬಾಚಂಗಿಲ್ಲ ಅಲ್ವಾ, ನಾನಿನ್ನೂ ತಲೆ ಬಾಚಿಲ್ಲ. ಅದಕ್ಕೋಸ್ಕರ ಹಾಗೆ ಸುಮ್ಮನೆ ಯಾವಾಗಲೂ ಗಂಟು ಕಟ್ಟಿದ್ರೆ ಚೆನ್ನಾಗಾಗಲ್ಲ ಅಂತ ಆಚೆ ಸ್ವಲ್ಪ ಹೊತ್ತು ಹಸಿರು ನೋಡಿಕೊಂಡು ತಲೆನ ನೀಟಾಗಿ ಹಂಗೆ ಕೈಯಲ್ಲೇ ಸ್ವಲ್ಪ ಸಿಕ್ ಬಿಡಿಸ್ಕೊಂಡು ಹಾಗೆ ಎಣ್ಕೊಂಡು ಹಾಕೊತೀನಿ. ಇನ್ನೊಂದು ಮೇನ್ ಏನಂದರೆ, ಆಚೆ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಒಳಗಡೆನೇ ಇರಬೇಡಿ, ಈ ಥರ ಸ್ವಲ್ಪ ಆಚೆ ಬಂದು ಓಡಾಡಿ. ಈ ಟೈಮಲ್ಲಿ ಒಳಗಡೆನೇ ಇರ್ತಾ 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 ಫೋನ್ ನೋಡ್ತೀವಿ ತುಂಬ, ಅದೊಂಥರ ಮೆಂಟಲಿ ಸ್ಟ್ರೆಸ್ ಆಗುತ್ತೆ. ಮೊದಲೇ ಸ್ಟ್ರೆಸ್ ಇರುತ್ತೆ, ನೈಟ್ ನಿದ್ದೆ ಇರಲ್ಲ ಈ ಟೈಮಲ್ಲಿ. ಅಂಥದ್ರಲ್ಲಿ ಮತ್ತೆ ಫೋನ್ ನೋಡ್ಕೊಂಡು ಇದು ಮಾಡೋದು ಅಷ್ಟು ಒಳ್ಳೇದಲ್ಲ ಹೆಲ್ತ್ಗೆ. ಹಾಗೆ ಅರಿಶಿನ ಯಾರಿಗೆ ಆಗಲ್ಲ ಸ್ಕಿನ್ಗೆ ಅನ್ನೋರು ಹಾಕಬೇಡಿ, ಆಗುತ್ತೆ ಅನ್ನೋರು ಯೂಸ್ ಮಾಡಿ.
ಹ್ಞೂ
ಜಯಶ್ರೀ, ಐನೂರು ಮನೇಲಿ ನಿನಗೆ ಅಂತ ಗೋಧಿ ಸೊಪ್ಪು ಕೊಟ್ಟೋಗೋರು ನೋಡು.
ಹ್ಞೂ ಹ್ಞೂ
ಅಕ್ಕಿ ಇದನ್ನ ತಗೊಂಬಂದ್ರೆ ಬೆಲ್ಲ,
ಹ್ಞೂ ಹ್ಞೂ
ರವೆ.
ಹ್ಞೂ
ಪಾಪಂಗೆ ಬಟ್ಟೆ ಹೊಲ್ಸ್ಕೊಂಬಂದವ್ರು.
ಹ್ಞೂ ಕಾಟನ್ ಬಟ್ಟೆಲ್ಲೇ ತಂದು ಮಾಡಿಕೊಟ್ಟೆ.
ಎಷ್ಟೆಲ್ಲ ಹೊಲ್ದವ್ರೆ ನೋಡಿ, ಚೆನ್ನಾಗಿ ಹೊಲ್ದವ್ರಲ್ಲ.
ಹ್ಞೂ
ದೊಡ್ಡದಾಗಿ ಬೇಕಲ್ಲ ಅಂತ ಟೋಪಿ ನೋಡು.
ಹ್ಞೂ ಹ್ಞೂ ಟೋಪಿ ಚೆನ್ನಾಗೈತಲ್ಲ.
ಮಂಕಿ ಟೋಪಿ ತಂದು ಕೊಟ್ಟವ್ರು ನೋಡು.
ಹ್ಞೂ
ಅದು ಅವತ್ತು ನಾವು ಪವಿತ್ರ ಚೆನ್ನಾಗಿರೋ ಇದು ಫುಲ್ ಇದಾಗುತ್ತೆ, ಹಿಂಗಾಗುತ್ತೆ.
ಹ್ಞೂ ಎಲ್ಲ ನಾನು ಅವ್ರು ಯಾರಿಗೋ ಕೇಳ್ತವ್ರೆ ಅಂತ ಹೇಳಿದೆ.
ನಾನು ಹಂಗೆ ಅಂದ್ಕೊಂಡೆ, ನಮಗೆ ಅಂತ ಅಂದ್ಕೊಂಡ್ಲಿಲ್ಲ. ಇಲ್ಲಾಂದ್ರೆ ಹೇಳ್ತಾನೆ ಇರಲಿಲ್ಲ, ಕಳಿಸ್ತಾನೆ ಇರಲಿಲ್ಲ.
ಹ್ಞೂ ಏನಕ್ಕೋ ಕೇಳಿ ಬೇಕೇನೋ ಅಂತ ಕೇಳ್ತಾರೆ ಅಂದ್ಕೊಂಡು ಹೇಳಿದೆ ನಾನು.
ಇದೆಲ್ಲ ಹೋಗಿ ಎಲ್ಲ ಹುಡುಕೊಂಡು ತಗೊಂಬಂದವ್ರಲ್ಲ, ಕಟ್ಟವೆಲ್ಲ ತಗೊಂಬಂದವ್ರು ಟೋಪಿ.
ಹ್ಞೂ
ಇದೊಂದ, ಇನ್ನೊಂದು ಇದು ಟೋಪಿನೇ.
ಹ್ಞೂ ಹ್ಞೂ
ಇನ್ನೂ
ಏನಕ್ಕೆ ಇಷ್ಟೊಂದು ತಂದರಮ್ಮ?
ಅಯ್ಯೋ ದೇವ್ರೆ.
ಇದು ಸ್ವೆಟ್ರು. ಅಲ್ಲ, ಇವ್ರೇನು ಸ್ವೆಟ್ರು ಗಿಟ್ರು ಪ್ಯಾಂಟ್ ಗೀಂಟ್ ಎಲ್ಲ ತಗೊಂಡ್ಬಿಟ್ಟವ್ರು. ಅದೇ ಅವ್ರ ಮಕ್ಳು ಹುಟ್ದಾಗ ನೀವು ಎಲ್ಲ ತಗೊಂಬಂದು ಕೊಟ್ಬಿಡ್ರಿ. ಮೊಮ್ಮಗಳು ಹುಟ್ದಾಗ ಹೆಚ್ಚೆಚ್ಚಾಗಿ ಸ್ವಲ್ಪ ದುಡೀರಿ ಅಷ್ಟೊತ್ತಿಗೆ ಕಟ್ಟೋದು ಇರೋದಂತ ಹಾಕ್ಬೋದು.
ಹ್ಞೂ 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 ಸಾಕ್ಸು. ಹ್ಞೂ, ಎಲ್ಲ ಸೆಟ್ಟೇ ತಂದೈತೆ. ಇದು ಬಾಡಿ.
ತಗೋ, ಅವನಿಗೆ ದೊಡ್ಡನಾಗತ್ತಕ್ಕಾಗುತ್ತೆ.
ಹ್ಞೂ, ದೊಡ್ಡನಾಗುತ್ತೆ ಶಾಂಪಲ್ಲ ಅದು, ಬಾಡಿ ಲೋಷನ್.
ನೀನು ಶಾಂಪೇ ತಗೊಳಂಗಿಲ್ಲ. ಹಾಂ, ಹೌದಾ?
ನನ್ನ ಹತ್ರ ಕೇಳ್ಕೊಂಡು ತಗೊಂಬಂದವ್ರು ನೋಡಿ, ನನಗೆ ಗೊತ್ತಿಲ್ಲ.
ಹ್ಞೂ.
ಇದು ನಮ್ಮ ಅಮ್ಮರ ಮನೆ ಹತ್ರ ವೀಣಾಕ್ಕ ಅಂತ ಇರೋರು ತಗೊಂಡ್ ಬಂದಿರೋದು ಪಾಪು ನೋಡಕ್ಕೆ ಅಂತ. ಇಷ್ಟೆಲ್ಲ ಬಾಣಂತಿಗೆ ಏನೇನ್ ತರಬೇಕು ಅದೆಲ್ಲ ತಿಳ್ಕೊಂಡು ತಗೊಂಡ್ ಬಂದಿದ್ದಾರೆ ಅವ್ರು. ನಮ್ಮಮ್ಮ ಅದಕ್ಕೆ ಹೇಳ್ತಾ ಇದ್ದಾರೆ, ಅವ್ರ ಮಗ್ಳಿಗೆ ಪಾಪು ಆದಾಗ ನೀವೆಲ್ಲ ಜಾಸ್ತಿ ಜಾಸ್ತಿ ತಗೊಂಡೋಗಿ ಕೊಡಿ ಅಂತ. ನಮ್ಮ ಪ್ರೀತಮ್ಗೂ ಹಿಂಗೆ ತಗೊಂಡ್ ಬಂದು ಕೊಟ್ಟಿದ್ರು. ಹನೀಶ್ ಹುಟ್ಟಾಗ ಇನ್ನೂ ಪರಿಚಯ ಇರಲಿಲ್ಲ, ಅದಕ್ಕೋಸ್ಕರ ಅವ್ರು ಹೇಳ್ತಾ ಇರೋದು. ಅದಲ್ದಲೆ ಇನ್ನೂ ತುಂಬಾ ಬೇಕಾದಷ್ಟಿದೆ, ಅದೆಲ್ಲ ಹೇಳೋದಕ್ಕೂ ಆಗಲ್ಲ, ಅವ್ರ ಬಗ್ಗೆ ಹೇಳಕ್ಕಾಗ್ದಲೇ ಇರೋ ಅಷ್ಟೊಂದಿದೆ. ಇನ್ನೊಂದೇನು ಅಂದ್ರೆ, ದೇವರು ನಮ್ಮಮ್ಮನಿಂದ ನಾವು ಮಕ್ಕಳು ಎಲ್ಲ ಮದುವೆ ಆಗಿ ಹೋದ್ಮೇಲೆ ಅವ್ರಿಗೆ ಒಳ್ಳೆ ಫ್ರೆಂಡ್ ಸರ್ಕಲ್ ಅನ್ನೋದನ್ನ ಚೆನ್ನಾಗಿ ಕೊಟ್ಟಿದ್ದಾರೆ.
ಅವಾಗೆಲ್ಲ ಬಾಣ್ತಿಗೆ
ಅದಕ್ಕೆ ನಮ್ಮಮ್ಮ ಲಕ್ಕಿ ಅಂತ ಹೇಳ್ಬೋದು.
ಅವಾಗೆಲ್ಲ ಮಗ ನೋಡೋಕ್ಕೆ ಹೋದರೆ ಬಾಣ್ತಿಗೆ ಏನೇನು ತೊಗೊಂಡೋಗೋರು?
ಆವಾಗ್ಲೂ ವೀಳ್ಯದೆಲೆ, ಅಡಿಕೆ ಮತ್ತು ಬ್ರೆಡ್ಡು, ಬಿಸ್ಕೆಟು, ರವೆ, ಬೆಲ್ಲ, ಕೊಬ್ಬರಿ ತಗೊಂಡು.
ಹ್ಞೂ ಹ್ಞೂ ರವೆ, ಬೆಲ್ಲ, ಕೊಬ್ಬರಿ. ಹ್ಞೂ ಇವಾಗ ಅದೆಲ್ಲ ತಿಂತಾರ ಇಲ್ಲ ಅಂತ ಹಣ್ಣು.
ಅವಾಗೆಲ್ಲ ಬಾಣಂತಿ ನೋಡಕ್ ಹೋಗ್ಬೇಕು ಅಂದ್ರೆ ಗಂದಿಗೆ ಅಂಗಡಿಲಿ ಒಂದು ಬಾಣಂತಿ ಸಾಮಾನು ಅಂತ ಕೇಳ್ಬಿಟ್ಟೆ ಕಟ್ಟಿಸ್ಕೊಂಡು ತಗೊಂಡೋಗೋರಂತೆ. ಅದ್ರಲ್ಲಿ ಎಲೆ ಅಡಿಕೆ ಹಾಕೊಳಕ್ಕೆ ಅದು ಬಜೆ ಅದೆಲ್ಲ ಕೊಡೋರಂತೆ, ಅದೆಲ್ಲ ಸೆಟ್ಟೆ ಕೊಡೋರಂತೆ. ಹಂಗೆ ಕೇಳಿದ್ರೆ ಸಾಕು ಬಾಣಂತಿ ಸಾಮಾನು ಕೊಡಿ ಅಂತ. ಅದೆಲ್ಲ ಈ ಕಾಲದಲ್ಲಿ ಮಿಸ್ ಆಗಿದೆ ಅಂತ ಅನ್ಕೊಂತೀನಿ ನಾನು. ಹೌದು. ಹಾಗೆ ನಮ್ಮ ಪಾಪುಂಗೆ ಫಸ್ಟ್ ಮಂತ್ ಫೋಟೋಶೂಟ್ ಕೂಡ ಮಾಡ್ಕೊಂಡಿದ್ದೆ. ಮನೇಲೆ ಏನಿರುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು. ನವೆಂಬರ್ ಫಸ್ಟ್ ಮಂತಿಗೆ ಅವನಿಗೆ ನವೆಂಬರ್ ಬಂತಲ್ಲ, ನವೆಂಬರ್ಗೆ ಅಂದರೆ ಇನ್ನು ಕನ್ನಡ ರಾಜ್ಯೋತ್ಸವದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ನಾವು ಕನ್ನಡಿಗರಾಗಿ ಅದನ್ನು ಬಿಟ್ಟರೆ ಹೇಗಿರುತ್ತೆ ಅಲ್ವಾ ಅಂದ್ಬಿಟ್ಟು ಅದೇ ಇದರಲ್ಲಿ ಮಾಡಿದೆ. ಅದಕ್ಕೆ ಫ್ಲ್ಯಾಗ್ ಮ್ಯಾಪ್ ಥರ ಬರೆಯೋಣ ಅಂತ ಅಂದ್ಕೊಂಡೆ, ಬಟ್ ಫ್ಲ್ಯಾಗ್ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು. ಅದು ಸ್ಪೇಸ್ ಅಡ್ಜಸ್ಟ್ ಆಗಬೇಕಲ್ವಾ, ಹಾಗೆ ಏನಿರುತ್ತೋ ಅದರಲ್ಲಿ ಆಸೆ ಆದರೆ ಅದನ್ನು ಬಿಡಬೇಡಿ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿ. ಹಿಂಗೆ ಬೇಕು ಹಂಗೆ ಬೇಕು ಅನ್ನೋದಕ್ಕಿಂತ ಒಂದು ಕನ್ನಡ ರಾಜ್ಯೋತ್ಸವದ ಬಟ್ಟೆ ಮ್ಯಾಚ್ ಮಾಡಿ ಇಟ್ಬಿಟ್ಟಾದ್ರೂ ಫೋಟೋ ತೆಗೆಸ್ಕೊಳ್ಳಿ, ಇದ್ರೆ ಖುಷಿ. ಆ ಥರ ಇಲ್ಲ ಮಾಡಬೇಕು ಅಂದರೆ, ಇಲ್ಲ ಅದಿಲ್ಲ ಇದಿಲ್ಲ ಅಂತ ಕೊರಗೋದು ಬಿಟ್ಟು. ನಾನು ಹಾಗೆ ಯೆಲ್ಲೋ ಕಲರು ಮತ್ತು ರೆಡ್ ಕಲರು ಹೂವು ತೊಗೊಂಡು ಬಂದಿತ್ತು ನಮ್ಮಮ್ಮ. ಅದಕ್ಕೆ ಅಂತಲೇ ಏನು ಬೇಕು ಕೇಳು ನಾನು ತಂದ್ಕೊಡ್ತೀನಿ ಅಂತ ಅವರು.
ಹೇಳ್ತಾನೆ ಇರ್ತಾರೆ, ಇನ್ನು ಮಂತ್ ಸ್ಟಾರ್ಟ್ ಆಗೋದ್ಕಿಂತ ಮುಂಚೆಯಿಂದನೇ ಸ್ಟಾರ್ಟ್ ಮಾಡಿರ್ತಾರೆ, ಏನು ಬೇಕು ಹೇಳು, ಬಂತಲ್ಲ ಈ ಮಂತ್ದು ಏನು ಮಾಡ್ತೀಯ, ಈ ತಿಂಗಳಲ್ಲಿ ಏನು ಮಾಡ್ತೀಯಾ ಅಂತ. ಹಾಗಾಗಿ ಈ ತಿಂಗಳಲ್ಲಿ ಇದು ನವಂಬರ್ದು ತಗೊಂಡು ಈ ಥರ ಪ್ಲ್ಯಾನ್ ಮಾಡಿಕೊಂಡೆ. ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ತುಂಬ ಜನ ರೆಸಿಪೀಸ್ನ ಇಷ್ಟಪಟ್ಟಿದ್ದೀರಾ, ಅದನ್ನು ಆಲ್ಮೋಸ್ಟು ನಮ್ಮ ಅಮ್ಮನ ಹತ್ರ ಮಾಡಿಸಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಮಾಮೂಲಿ ಬ್ರೇಕ್ಫಾಸ್ಟು ರೆಸಿಪೀಸು ಮತ್ತು ಅವ್ರಿಗೆ ಮಾಡ್ಕೊಳ್ಳೋ ಅಡುಗೆನೇ ಬೇರೆ, ನನಗೆ ಮಾಡೋದೇ ಅಡುಗೆ ಬೇರೆ. ಅದು ಎರಡೂ ಕೆಲಸ ಇದ್ದಂಗೆ. ನಮ್ಮ ಮನೇಲಿ ಈಗ ನಮ್ಮಮ್ಮ ಒಬ್ಬರೇ ಅಲ್ವಾ, ನನ್ನನ್ನು ನೋಡಿಕೊಂಡು ಪಾಪಂಗೆ ಇದು ಕೆಲಸ, ಹಸು ಮನೆ ಕೆಲಸ, ಬಟ್ಟೆ ಎಲ್ಲ ಅವ್ರ ಕೈಯಲ್ಲೇ ವಾಶ್ ಮಾಡೋದು. ಅವ್ನು ನಮ್ಮ ಪಾಪಂಗೆ ಪ್ಯಾಂಪರ್ ಹಾಕಲ್ಲ, ಅವನದೊಂದಷ್ಟು ಬಟ್ಟೆ ಇರುತ್ತೆ, ಡೈಲಿ ನಮ್ಮವು ಬಟ್ಟೆ ಇರುತ್ತೆ. ಅದೆಲ್ಲ ಮಾಡಿಕೊಂಡು ಮಾಡೋ ಅಷ್ಟರಲ್ಲಿ ಸ್ವಲ್ಪ ಅವರು ಟಿಫನ್ನು ನಂದ್ರಲ್ಲೇ ಆಲ್ಮೋಸ್ಟು ತಿನ್ಕೊತಾರೆ. ಇಲ್ಲಾಂದರೆ ಅವ್ರಿಗೆ ಸಪ್ರೇಟ್ ಮಾಡೋದಂದರೆ ಅವರು ಈಸಿಯಾಗಿ ಮಾಡ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಅಷ್ಟು ಅಡುಗೆ ಅದು ಮಾಡ್ಕೊಳ್ಳೋಕ್ಕಾಗಲ್ಲ. ಆಲ್ಮೋಸ್ಟ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಇನ್ನು ಫೋಟೋಶೂಟೆಲ್ಲ ಆದಮೇಲೆ ಇವತ್ತು ಮುದ್ದೆ ಮಾಡ್ತಾಯಿದ್ರು. ಅದನ್ನು ಹಬೆ ತಗೋ, ಅದು ತುಂಬ ಒಳ್ಳೆಯದು ಮುಖಕ್ಕೆ ಅಂತ ಹೇಳ್ಬಿಟ್ಟು ಅದ್ರದ್ದನ್ನ ಸ್ಟೀಮ್ ಥರ ತಗೊಳ್ಳೋದಷ್ಟೇ. ದೂರದಿಂದ ಒಂದು 5ರಿಂದ 10 ನಿಮಿಷ ತಗೊಬೇಕು. ಅಲ್ಲಿ ಹಬೆ ಬರ್ತಾ ಇರೋ ಟೈಮಲ್ಲಿ ಟವಲ್ ಉಜ್ಕೊಂಡು, ಅದರಿಂದ ಮುಖ ಊದ್ಕೊಂಡಿರುತ್ತೆ ನೋಡಿ, ಅದ್ರದ್ದು ಮುಖ ಊತ ಕಡಿಮೆ ಆಗುತ್ತೆ ಅಂತ. ಇದನ್ನ ಒಬ್ರು ಕೇಳಿದ್ದೀರಾ, ಇದ್ರದ್ದು ಡೀಟೇಲ್ ಆಗಿ ಇನ್ನೊಂದ್ಸತಿ ನಾನು ಇದರಲ್ಲಿ ಕ್ಯಾಪ್ಚರ್ ಮಾಡ್ಕೊಳಕ್ ಆಗಿಲ್ಲ. ಆಲ್ಮೋಸ್ಟ್ ನಿಮ್ಮ ಕಮೆಂಟ್ಗೆ ರಿಲೇಟೆಡ್ ಆಗೋಂಥ ವಿಡಿಯೋಸೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬೇಕಾ ಅಂದರೆ ಇದರಿಂದ ಒಬ್ರಿಗೆ ಯೂಸ್ಫುಲ್ ಆದ್ರೂ ನನಗೆ, ನಾನು ಈ ವಿಡಿಯೋ ಮಾಡಿದ್ದಕ್ಕೆ ನನಗೆ ಸಮಾಧಾನ ಅನ್ನೋ ಫೀಲ್ ನನಗೆ. ತುಂಬ ಜನ ಯೂಸ್ಫುಲ್ ಆಗ್ತೈತೆ ಮಾಡಿ ಅಕ್ಕ, ನಾವು ಇವಾಗ 9 ಮಂತ್ಸ್ ಈಗ ಪಾಪ ಹೋಗಿದೆ ಅನ್ನೋ ತುಂಬ ಕಮೆಂಟ್ಸ್ ಬರ್ತಾ ಇದೆ. Thank you so much ನಿಮ್ಮ ಸಪೋರ್ಟ್ಗೆ. ಇನ್ನು ಮುಂದೆನೂ ಅಷ್ಟೇ ನಿಮ್ಗೆ ಯೂಸ್ಫುಲ್ ಆಗುವಂಥ ವಿಡಿಯೋಸ್ನೇ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಡುಗೆದು ಅಷ್ಟೇ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಿಗೆ ಯೂಸ್ಫುಲ್ ಆಗುತ್ತೆ ಅನ್ನೋಂಥವ್ರಿಗೆ ಶೇರ್ ಮಾಡಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.